ಮಿಲಿಟರಿನಲ್ಲಿ ಕೈನಲ್ಲಿ ಬಂದೂಕ ಹಿಡ್ಕೊಂಡು ಯುದ್ಧ ಮಾಡೋನು ಮಾತ್ರ ವೀರ ಅಲ್ಲ, ಕೈನಲ್ಲಿ ಸೌಟ್ ಹಿಡ್ಕೊಂಡು ಅಡುಗೆ ಕೆಲಸ ಮಾಡೋನು ವೀರ.
2-3 ಎಕರೆ ಜಮೀನು ಸಿಟಿ ಒಳಗೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ವಿಪರೀತ ದುಡ್ಡು. ಅವ್ರದ್ದೇನು ಹುಚ್ಚಂದ್ರೆ ಮನೆಯಲ್ಲಿ ಆತಿಥ್ಯ ಕೊಡೋದು. ತಿರುಗಿದ ತಕ್ಷಣ ಏನು ಅಂದ್ರೆ ಡ್ರಿಂಕ್ಸ್ ಬಾಟ್ಲು 1.5 ಲಕ್ಷ ರೂಪಾಯಿನ ಐಟಮ್ಸ್ ಇದಾವೆ. ಬಿಡಾಡಿ ದನಗಳು 10-15 ದನಗಳು ದಡ್ಡ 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 ಈ ರನ್ನಿಂಗ್ ರೇಸ್ ನಲ್ಲಿ ಬರಲ್ವಾ, ಒಂದೊಂದು ಹೋಗಿ ಒಂದೊಂದು ಬಕೆಟಿನ ಕೆಳಗಡೆ ನಿಂತ್ಕೊಂಡು ನಾಯಿಗಳು ಬಂದು ಅವು ತಿಂದ, ಬೆಕ್ಕುಗಳು ಹೆಂಗ್ ಪ್ರಾಕ್ಟೀಸ್ ಮಾಡಿಸಿದ್ರು ಗೊತ್ತಿಲ್ಲ. ಅದು ಪಾರಿವಾಳಗ ಬಂದು ಈ ಕಡೆ ಕೂತ್ಕೊಂಡು, ಕಾಗೆಗಳು ಬಂದು ಈ ಕಡೆ ಕೂತ್ಕೊಂಡು, ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅದೊಂದು ಐಲ್ಯಾಂಡ್ ಅಲ್ಲಿ ಎಲ್ಲೋ ಒಂದ್ ಮನೆನೋ ಏನೋ ಇದೆ, ನಮಗೆ ಬಿಡವಾಗ್ಲಿಲ್ಲ. ಇನ್ನು ಅಲ್ಲಿ ಫಿಶ್ ಎಲ್ಲ ಬಂದು ಏನ್ ಮಾತಾಡ್ತಾವ ಅಂತ ನನಗೆ
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ತಮ್ಮ ಕುಟುಂಬದ ಕುರಿತಾಗಿ ಮೊನ್ನೆ ಭಾಳ ಭಾವುಕರಾಗ್ಬಿಟ್ರಿ ತಾವು.
ಹಾ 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 ಅದ ಇಲ್ಲ. ಏನಾಗುತ್ತೆ ಅಂದ್ರೆ ಮಧ್ಯಮ ವರ್ಗದ ಫ್ಯಾಮಿಲಿ ಯಾವುದೇ ಇರಲಿ, ಸಾಮಾನ್ಯವಾಗಿ ಅಥವಾ ಕೆಳ ಹಂತದ ಕುಟುಂಬದಲ್ಲಿ ಹೊರಟತನ ಕಾಣಿಸ್ತಿರ್ತದೆ. ಬದುಕಿಗೋಸ್ಕರ ಅವರ ನಡವಳಿಕೆಯಲ್ಲಿ ಸ್ವಲ್ಪ ಕ್ರೂಡಾಗೂ ಕಾಣಿಸ್ತದೆ. ಅಂದರೆ ಜೀವನ ನಾಳೆದೇನು ನಾಳೆದೇನು. ಮಧ್ಯಮ ವರ್ಗದವ್ರಿಗೆ ಆಗಲ್ಲ, ಯೋಜನೆ ಮಾಡ್ತಾರೆ ಬೇರೆಯವ್ರ ಥರ. ಶ್ರೀಮಂತರಿಗೆ ಏನಾಗುತ್ತೆ ಇರುತ್ತೆ ನೋಡಿ, ಅವ್ರು ಏನೇನೋ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ದುಡ್ಡು ಆಸ್ತಿ ಎಲ್ಲ ಇರೋದ್ರಿಂದ ಅರ್ನಿಂಗ್ಗೆ ಅಂತ ಹೊಸ ಪ್ರಯತ್ನ ಮಾಡಬೇಕಾಗಿಲ್ಲ ಅವರು. ಅದು ಖರ್ಚು ಮಾಡುವ ಚಟಗಳಲ್ಲಿ ಏನೇನೋ ಆಗ್ತವೆ. ಇದು ನಾನು ಬಿಡಿಸ್ಕೊಳ್ಳೋಕೆ ನಮ್ಮಂಥದ್ದು ಆ ಥರ ಬೆಳೆದು ಬಂದಿರೋದ್ರಿಂದ ಅದನ್ನು ಮರಿಬಾರ್ದು ಮತ್ತು ಎಲ್ಲೋ ಒಂದು ಕಡೆ ಯಾರಿಗೂ ನೋವು ಹಾಕ್ದಂಗೆ ಕುಟುಂಬನ ನಡೆಸಬಾರ್ದು ಅಂತ ಯೋಚನೆ ಮಾಡಬಾರ್ದು ಅಂತ ಬಂದಾಗ, ಹೆಂಡತಿ ನನ್ನ ನಂಬಿಡಿದ್ರೆ, ನಾನು ಹೆಂಡತಿ ನಂಬಿದ್ರೆ, ಮನೆಯವ್ರು ಇರೋರು ಕೂಡ ನಮ್ಮನ್ನು ಅದೇ ಥರ ವಿಶ್ವಾಸಕ್ಕೆ ತೊಗೊಂಡ್ಬಿಟ್ಟಾಗ ಭಾವುಕರಾಗ್ತೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಭಾವುಕರಾಗ್ತೀವಿ. ಈಗ ನನ್ನ ಶ್ರೀಮತಿಗೆ ಏನಾದರೂ ತೊಂದರೆ ಆದರೆ ಎಲ್ಲೋ ಕೇಳಿಸ್ಕೊಂಡ್ರು ಎಲ್ಲೇ ಇದ್ದರೂ ಕೂಡ ಇಮ್ಮಿಡಿಯೇಟಾಗಿ ನಾನು ರಿಯಾಕ್ಟ್ ಮಾಡೋಕ್ಕಾಗದೇ ಇದ್ದರೂ ಭಾವನೆಗೆ ಏನೂ ಮಾಡೋಕ್ಕಾಗಲ್ವಲ್ಲ. ಆ ಕಣ್ಣಲ್ಲಿ ನೀರು ಬರ್ಬೋದು, ದುಃಖ ಆಗ್ಬೋದು, ಹೆಂಗೋ ಒಟ್ಟಿನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಧೈರ್ಯ ತುಂಬೋದು ಅಥವಾ ಉಪಯೋಗ ಮಾಡ್ತಾರೆ. ಅವರು ಅದೇ ಥರ ಇರ್ತಾರೆ.
ನೀನು ಸಂಸಾರ ಮಾಡ್ತಿದ್ರೆ ನನ್ನ ಸಂಸಾರ ಮಾಡು ಅಂತಾಳೆ, ನೀನ್ ವ್ಯಭಿಚಾರ ಮಾಡ್ತಿದ್ರೆ ನನ್ನ ವ್ಯಭಿಚಾರ ಕಳಿಸ್ತಾಳೆ ನನ್ನ ಹೆಂಡತಿ.
ಈಗ ಸೊಸೆಯಾಗಿ ಬರ್ತದೆ ನಮ್ಮ ಇದು ಇನ್ನೊಂದು ನಮ್ಮೂರೆಲ್ಲರೂ ಕಲ್ತ್ಕೋಬೇಕಾಗಿರೋದು, ಹೆಣ್ಮಕ್ಳು ಎತ್ತಿರೋರು ತುಂಬ ಲಕ್ಷ್ಮಿ ಬಂದ್ಲು ಅಂತ ಸಂತೋಷ ಪಡಬೇಕು. ಅದು ಒಂದು ಹೆಣ್ಣು ಬಂದರೆ ಒಂದು ಮನೆಗೆ ಸಂತೋಷ ಅಲ್ಲ ಸರ್, ನಿನಗೆ ಬಹಳ ಸಂತೋಷ, ಅದೃಷ್ಟ ಕೊಡ್ತಾಳೆ. ಮದುವೆ ಮಾಡಿ ಕಳ್ಸಿದ್ಮೇಲೆ ಹೋದ ಮನೆಗೆ ಅದೃಷ್ಟ ತಂದು ಕೊಡ್ತಾಳೆ ಅಂದ್ರೆ ಅವ್ರಿಗೆ ಆಕೆಯ ದಾರಿ ಹೆಂಗಿರುತ್ತೆ ನೋಡಿ. ಮತ್ತಾದ್ಮೇಲೆ ಮತ್ತೆ ಅವ್ರ ಮನೆಗೆ ಸೊಸೆದಿರು ಬರೋಕ್ಕೆ ಶುರು ಆಗ್ತಾರಲ್ಲ. ಇದು ಪ್ರೋಸೆಸ್. ಇದು ಇಲ್ಲಿ ಯೋಚನೆ ಮಾಡಬೇಕಾಗಿರೋದು ಭಗವಂತ ಒಂದೇ ಹುಟ್ಟಿದ ಮನೆಗೆ ಅಥವಾ ಅಣ್ಣ ತಮ್ಮದಿರಿಗೆ ಸಂಬಂಧಿಕರಲ್ಲ. ನಾವು ಪರಿಚಯ ಆದವರಿಗೆ, ಸಹಾಯ ಮಾಡಿದವರಿಗೆ, ಗುರುತು ಸಿಕ್ಕಿದವ್ರಿಗೆ, ಕೆಲಸ ಮಾಡೋ ಜಾಗದಲ್ಲಿ, ಕಣ್ಣಿಗೆ ಕಾಣಿಸೋ ಜಾಗದಲ್ಲೆಲ್ಲ ಅವರೆಲ್ಲರೂ ಮನುಷ್ಯರು ನನ್ನ ಕುಟುಂಬ ಅಂತಲೇ ಅಂದ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಹೆಣ್ಮಗಳು ನನ್ನ ಮನೆಗೆ ಬಂದ ತಕ್ಷಣ ಮಗಳು ಅನ್ಕೊಂಡ್ಬಿಡ್ಬೇಕು. ಯಾರೋ ನಂದೊಂದು ಹೆಣ್ಮಗು ಇನ್ನೊಂದು ಹೋಗಿರುತ್ತೆ, ಅವಳು ಹೋದ್ಲು, ಇವಳು ಬಂದಿದ್ದಾಳೆ, ಸೇಮ್ ಪ್ಲೇ ರೀಪ್ಲೇಸ್ ಆಗಿದೆ ಬಿಡಿ ಅಂತ ಅನ್ಕೋಬೇಕಾಯ್ತು. ಗಂಡು ಮಕ್ಕಳು ಏನಾಗುತ್ತೆ ಅಂದರೆ ಭಾಳ ಎಚ್ಚರಿಕೆ ವಹಿಸ್ಬೇಕಾಗಲ್ಲ. ಈ ನಮ್ಮ ಸಮಾಜದಲ್ಲಿ ಸಾಂಪ್ರದಾಯಿಕವಾಗಿ ಬದುಕ್ತಿರೋದು ಹೆಣ್ಣಿಗೆ ಏನು ಸಣ್ಣ ತೊಂದರೆ ಆದರೂ ಕೂಡ ದೊಡ್ಡ ಆಪಾದನೆ ಬರೋದು ಅವ್ರ ಮೇಲೇ. ಗಂಡು ಏನೇ ತಪ್ಪು ಮಾಡಿದ್ರು ಮುಚ್ಚಾಕೊಂಡು ಹೋಗ್ತಾ ಇರ್ತದೆ. ಅವ್ನು ಸಿಗರೇಟ್ ಸೇದಲಿ, ಡ್ರಿಂಕ್ಸ್ ಮಾಡಲಿ, ಯಾರ ಜೊತೆನಲ್ಲಿ ಅಲ್ಲೇ ಹೊಡೆದ್ರು ಅಷ್ಟು ಸ್ವಲ್ಪ ಬೈದಾಡ್ತೀವಿ ಅಷ್ಟೇ ಹೊರತು ದೊಡ್ಡ ಮಾನಸಿಕ ಹಿಂಸೆ ಆಗಲ್ಲ. ಹೆಣ್ಣಿಗೆ ಏನಾದರೂ ಆ ಥರ ಆದರೆ, ಯಾರಾದರೂ ಕಿಡಿಗೇಡಿತನ ಮಾಡಿದ್ರೆ, ಯಾರಾದರೂ ಮುಟ್ಟಿದ್ರೆ ಆ ಉದ್ದೇಶದಿಂದ ಇನ್ನೇನೋ ಉದ್ದೇಶದಿಂದ ಎಷ್ಟು ನೋವಾಗೋ ಇದು ಅನಿವಾರ್ಯ. ಆ ಕಾರಣದಿಂದ ಕುಟುಂಬದ ಭಾವುಕರಾಗೋದು ನನಗೂ ನಮ್ಮ ಮನೇಲೂ ಇದೆ ಅಷ್ಟೆ.
ನಿಮ್ ಮಗಳು ಅಂತ ಗೊತ್ತಿಲ್ಲದೆ ಏನೇನೋ ಅಂದ್ಬಿಟ್ಟೆ, ಪರಿಸ್ಥಿತಿ ಆಗಿತ್ತು. ಯಾಕೆ ಅಂತಂದ್ರೆ ಈ ಶ್ರೀಮಂತರ ಹುಡುಗರ್ನ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದಾಗ ಹೆಚ್ಚು ಕೆಲಸ ಹುರುಪಿನಿಂದ ಮಾಡ್ತಿದ್ದೆ. ಅಭಿವೃದ್ಧಿ ಪ್ರಾಧಿಕಾರದ ಮುಂಚೆನೇ ರಾಜಕೀಯದಿಂದ ಸ್ವಲ್ಪ ದೂರ ಆಗಿ ಮನಸ್ಸಿಗೆ ಹಿತ ಇಲ್ಲದೆ ಇರೋದ್ರಿಂದ ನಾನೇ ಒಂದೇನಾದರೂ ರಾಜ್ಯಕ್ಕೆ ನಮ್ಮ ಕೊಡುಗೆನ MLA ಆಗೇ ಕೊಡಬೇಕಾ, MLC ಆಗೇ ಕೊಡಬೇಕಾ, ಚೇರ್ಮನ್ ಆಗೇ ಕೊಡಬೇಕಾ, ಏನಿಲ್ವಲ್ಲ. ಇಂಡಿವಿಜುವಲ್ ಮುಖ್ಯಮಂತ್ರಿ ಚಂದ್ರು ಜನಪ್ರಿಯತೆ ಇದೆ, ಜನ ಮೆಚ್ತಿದ್ದಾರೆ, ಮಾಡೋಣ ಅಂತ ಅಂದಾಗ ನಾಡು ನುಡಿಯ ಬಗ್ಗೆ ಆಗ ಸ್ವಲ್ಪ ಹೆಚ್ಚು ಗಲಾಟೆ ಆಗ್ತಾ ಇತ್ತು. ಗಡಿ ಭಾಗದಲ್ಲಿ ಗಲಾಟೆ, ತಮಿಳ್ನಾಡಿನವರು, ಆ ಕಡೆ ಮಹಾರಾಷ್ಟ್ರದವ್ರದ್ದು, ಆ ಕಡೆ ಗೋವಾದ್ದು, ಇನ್ನೊಂದು ಕಡೆ ತೆಲುಗು, ಇದೆಲ್ಲ ನೀರಿನ ವಿಚಾರದಲ್ಲಿ ಗಲಾಟೆ, ಭಾಷೆ ತಗೊಂಡು ಗಡಿ ವಿಚಾರದಲ್ಲಿ ಭಾಷೆ ಗಲಾಟೆ, ಇದೆಲ್ಲ ಇತ್ತಲ್ಲ. ಅದರೊಳಗೆ ಭಾಗಿಯಾಗೋದಕ್ಕೆ ಬೇಕಾದಷ್ಟು ಹೋರಾಟ ಮಾಡ್ತಿದ್ರು ಕೂಡ ನಾನು ಒಂದು ರೀತಿಯ ಸುದ್ದಿಲಿದ್ದೀನಲ್ಲ, ಯಾಕೆ ಮಾಡಬಾರ್ದು ಅನ್ನ ಋಣ ಇಡೀ ಜನ ನಮಗೆ. ಇವತ್ತು ನೋಡಿ, ನಾವು ಸಿನಿಮಾದವರು ಜನಗಳನ್ನ ಯಾಕೆ ಪ್ರೀತಿಸ್ಬೇಕು ಅನ್ನೋದನ್ನ ಹೇಳ್ತೀನಿ. ಯಾರು ಎಷ್ಟು ಜನ ನಂಬ್ತಾರೋ ಬಿಡ್ತಾರೋ, ಬೇರೆಯವ್ರ ದುಡಿಮೆ ಎಲ್ಲ ಲಿಮಿಟ್, ಯಾರೋ ಒಬ್ಬ ಮಾಲೀಕ, ಯಾರೋ ಒಂದು ಕೆಲಸ, ಯಾವುದೋ ಒಂದು ಸ್ಕೂಲು, ಯಾವುದೋ ಒಂದು ಟೀಚರು, ಅದಕ್ಕೆ ದುಡ್ಡು ಬರ್ತಿದೆ ನಮಗೆ ಅನ್ಸುತ್ತೆ. ನಮಗೆ ದುಡ್ಡು ಬರ್ತಿರೋದು ಪ್ರತಿಯೊಬ್ಬರ ಶ್ರಮದ ದುಡ್ಡು. ಭಾಳ ಯೋಚನೆ ಮಾಡಿ ನೀವು. ನಾನೊಂದು ಸಿನಿಮಾ ನಟ ಜನಪ್ರಿಯ ಆದ ಅಂತ ಅಂದರೆ ಬಹುತೇಕ 70ರಿಂದ 80 ಭಾಗ ಸಿನಿಮಾ ನೋಡೋರ್ದು ಎಲ್ಲರದು ಟ್ಯಾಕ್ಸ್ ಪೇಯ್ಡ್ ಮನಿನಲ್ಲಿ ನನಗೆ ಜೀವನ ಆಗತ್ತೆ ಅಲ್ವಾ?
ಅದನ್ನು ಬೆವರಿನ ದುಡ್ಡು.
ಅವ್ರನ್ನ ಬೆವರಿನ ದುಡ್ಡು, ಆಮೇಲೆ ಅವನು ಪ್ರೀತಿಸೋ ದುಡ್ಡು, ಅವನ ವಿಶ್ವಾಸದ ದುಡ್ಡು. ಅವನು ಇನ್ನೊಂದು ಸ್ವಲ್ಪ ಹುಚ್ಚೆದ್ದು ಬಂದು ನೋಡ್ದ ಅಂತ ಅಂದರೆ ಅದರಿಂದ ನನಗೆ ದುಡ್ಡು ಬಂತು, ಬೇರೆಯವ್ರಿಗೆಲ್ಲ ದುಡ್ಡು ಹಂಚುತ್ತದು. ಹಾಗಾಗಿ ಇಡೀ ಜನ ನನ್ನನ್ನು ಸಾಕ್ತಿದ್ದಾರೆ ಅಂತ ನಾವು ಅಂದ್ಕೋಬೇಕಾದ್ರಿಂದ ಜವಾಬ್ದಾರಿ ಜಾಸ್ತಿ ಇರುತ್ತೆ ನಮ್ಮದು. ಪ್ರತಿಯೊಬ್ಬರ ದುಡ್ಡು ಟಿಕೆಟು ಹಣದಲ್ಲಿ ಟ್ಯಾಕ್ಸ್ನಲ್ಲಿ ನನಗೇನೋ ಅನುಕೂಲ ಆಗಿರುತ್ತಲ್ವ, ನನಗೆ ಪೇಮೆಂಟ್ ಕೊಟ್ಟಿರ್ತಾರಲ್ವ ಎಲ್ಲರೂ ಕೂಡ. ನಾವು ಅದನ್ನು ಬಿಡಿಸಿ ಹೋಗ್ತಾ ದೊಡ್ಡದಾಗುತ್ತೆ ಕತೆ. ಹಾಗಾಗಿ ನಮಗೆ ನಾವು ಹೆಚ್ಚು ಜವಾಬ್ದಾರಿ ನಾಗರಿಕರಿಗೆ ಹಾಕ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ನಾವು ಕನ್ನಡಿಗರು, ಸಿನಿಮಾ ನಟರು, ಕನ್ನಡ ಬೇರೆ ಭಾಷೆದವ್ರು ಪ್ರೀತಿಸ್ತಾರೆ ನಮ್ಮನ್ನೇ. ಅಂದರೆ ನಾನು ಹೇಳ್ತಿರೋದು ಆ ಲೆಕ್ಕದಲ್ಲಿ. ಅವಾಗ ಏನು ಮಾಡಿದೆ, ನಾನೇ ಒಂದು ತಂಡ ಕಟ್ಕೊಂಡು ಸ್ವಂತ ದುಡ್ಡು ಖರ್ಚು ಮಾಡಿಕೊಂಡು ಒಂದು ರಥಯಾತ್ರೆ ಎಲ್ಲ ಮಾಡಿಕೊಂಡು ನನ್ನ ಗೆಳೆಯರು ನಾಗರಾಜ ಮೂರ್ತಿ, ರಾಜಾರಾಮ್ ಇವ್ರನ್ನೆಲ್ಲ ಗುಡ್ಡೆ ಹಾಕೊಂಡು ಏನು ಮಾಡಿದೆ, ನಾಡು ನುಡಿ ಗಡಿ ಕನ್ನಡಿಗರ ಜಾಗೃತಿ ಜಾಥಾ. 52 ತಾಲೂಕು ಗಡಿಗಳಿದಾವೆ. ಆ 52 ತಾಲೂಕಿನಲ್ಲೂ ಕೂಡ ಬೆಳಗಾವಿನಿಂದ ಹೊರಟು ಕಾರವಾರ ತಕ್ಕ ಗಡಿ ಭಾಗದಲ್ಲಿ ಒಂದು ನಿಮಿಷನೂ ಹಿಂದಕ್ಕೆ ವಾಪಸ್ ಬರದೆ ಪ್ರಾರಂಭ ಮಾಡಿ 26 ದಿವಸಗಳ ಪ್ರವಾಸ ಮಾಡಿದೆ.
ಬೆಳಗಾವಿ ಟು ಕಾರವಾರ.
ಮ್ಯಾಪ್ ನೋಡಿ ಈಗ, ಬೆಳಗಾವಿ, ಅದೇ ಪಕ್ಕಕ್ಕೆ ಕಾರವಾರಕ್ಕೆ ಬರ್ತೀನಿ. ಅಂದರೆ ಎಲ್ಲ ಗಡಿನೇ. ಕನ್ನಡ ಎಲ್ಲಿ ಹೆಚ್ಚು ಪ್ರಾಶಸ್ತ್ಯ ಇದು ಅಲ್ಲಿಗೆ ಹೋಗಲಿಲ್ಲ. ನಾನು ಜಾಗೃತಿ ಮಾಡಬೇಕಾಗಿರೋದು ಎಲ್ಲಿ?
ಗಡಿ ಭಾಗ.
ಗಡಿಗಳಲ್ಲಿ, ತೆಲುಗು ಗಲಾಟೆಯ ಕಡೆ, ತಮಿಳು ಆ ಥರದಲ್ಲಿ. ಆ 5 ನಮ್ಮ ಪಂಚ ಭಾಷೆಗಳ ಸಮಸ್ಯೆ ಇತ್ತು. ಒಂದು ಕಡೆ ಕೊಂಕಣಿ ಮತ್ತು ಗೋವಾ, ಇನ್ನೊಂದು ತೆಲುಗು, ಇನ್ನೊಂದು ತಮಿಳು, ಇನ್ನೊಂದು ಮರಾಠಿ, ಇವೆಲ್ಲ ಇದ್ವೆಲ್ಲ. ಇದಕ್ಕೋಸ್ಕರ ಹೊರಟೆ. ಏನು ಗೊತ್ತಿಲ್ಲ, ಜನ ಹುಚ್ಚೆದ್ದು ನನಗೆ ಸಹಕಾರ ಕೊಟ್ಟರು. ನನ್ನ ಜೊತೆಲಿ ಬಂದು ಬರೋದು ಕೇಳಿದೆ, ಯಾರಾದರೂ ಮನೆಯಿಂದ ತೊಂದರೆ ಇಲ್ಲದೆ ಇರ್ತಕ್ಕಂಥವ್ರು, ದುಡ್ಡಿಲ್ಲ ಇದರಲ್ಲಿ, ಆದರೆ ನಿಮ್ಮ ಕೈಲಿ ದುಡ್ಡು ಖರ್ಚು ಮಾಡಲ್ಲ, ನಾನು ಎಲ್ಲಾದರೂ ಭಿಕ್ಷೆ ಬೇಡಬಿಟ್ಟಾದ್ರೂ ಹೋಗ್ತೀನಿ, ಬನ್ನಿ ಜಾಥಾ ಮಾಡಿ ಜಾಗೃತಿ ಮಾಡೋಣ ಅಂತ ಲಕ್ಷಾಂತರ ಪಾಂಪ್ಲೆಟ್ಸ್ ಹೊಡೆಸ್ಕೊಂಡು ಸಪ್ತಸೂತ್ರಗಳು ಅಂತಲೋ ಏನೇನೋ ಮಾಡಿಕೊಂಡು ಆ ಥರದ್ದನ್ನು ನೋಡ್ಕೊಂಡು ಹೊರಟೆ. ಬೆಳಗಾಂನಲ್ಲಿ ಶುರು ಮಾಡಿದೆ. ನಿಮ್ಗೆ ಆಶ್ಚರ್ಯ ಅದ್ಭುತ, ದೊಡ್ಡ ದೊಡ್ಡ ಸಾಹಿತಿಗಳು ನನಗೆ ಬೆಂಬಲ ಕೊಟ್ಟರು. ಶಿವರುದ್ರಪ್ಪನವರು, ನಮ್ಮ ಚನ್ನಬಸಪ್ಪನವರು, ಗೋರು ಚನ್ನಬಸಪ್ಪನವರು, ಆಮೇಲೆ ಆ ಕಲಾವಿದರು ಸಾಹಿತಿಗಳು ಇದಾರಲ್ಲ ದೊಡ್ಡ, ಅವರೆಲ್ಲರೂ ಒಂದೊಂದು ಒಂದೊಂದು ಊರಿಗೆ ಬರ್ತೀನಿ ಅಂತ ಒಪ್ಪಿಗೆ ಕೊಟ್ಟರು. ಇನಾಗರೇಷನ್ಗೆ ಬೆಳಗಾಂನಲ್ಲಿ ಶುರು ಮಾಡಿದೆ. ಚಿಂದೋಡಿಲಿ ಎಲ್ಲ ಇದ್ರು ಅವಾಗ, ಅವರ ಥಿಯೇಟರ್ನಲ್ಲೇ ಪ್ರಾರಂಭ ಮಾಡಿದ್ವು ಅಲ್ಲಿ.
ಓ, ಚಿಂದೋಡಿಲಿ ಅವರು
ಹಾಂ, ಹಾಗೆ ಟೋಟಲ್ ಮಾಡ್ಕೊಂಡು ಬರ್ಬೇಕಾದ್ರೆ ಈ ಆಂಕೋಲ ಗಿಂಕೋಲ ಇಲ್ಲೆಲ್ಲ ಹೋಗಿದ್ದು, ಜೋಯಿಡಾ ಇಲ್ಲೆಲ್ಲ ಕನ್ನಡ ಭವನಗಳು ಒಟ್ಟು 52 26 ದಿವಸ ತಿರುಗಿದೆ. ಆನಂದ ಆಗೋಯ್ತು.
4 ಲಕ್ಷ ರೂಪಾಯಿ ಕಾರ್ನ ಕಸ್ಬರ್ಕಿನಲ್ಲಿ ಕ್ಲೀನ್ ಮಾಡ್ತಾ ಇದೀಯಾ? ಅಯ್ಯೋ ನನ್ನ ಮಗನೇ.
ಸ್ವಾಮಿಗಳು ಬಂದರು. ಆಮೇಲೆ ಅಂಬರೀಷು, ವಿಷ್ಣುವರ್ಧನ್ನಿಂದ ಆದಿಯಾಗಿ ಒಂದು 20 ಜನ ನಮ್ಮ ಹಿರಿಯ ಕಲಾವಿದರುಗಳೆಲ್ಲ ಒಂದೊಂದು ಊರಿಗೆ ಬಂದು ಜಾಯಿನ್ ಆಗೋದು. ಆ ಖರ್ಚು ವೆಚ್ಚ ಎಲ್ಲ ನಾನೇ, ಎಲ್ಲರನ್ನೂ ದಾನ ಕೇಳ್ಕೊಂಡು ಹೋಗೋದು, ಸಿಕ್ಕದಷ್ಟು ಕೊಡಿ ಅಂತ. ಯಾರು ಊಟ ಹಾಕ್ತಾರೋ ಅವರೇ, ಯಾವ ಗೆಸ್ಟ್ ಹೌಸಲ್ಲಿ ಇರ್ತೀವೋ ಹಾಗೆ ಅಂತ ಬ್ರಾಹ್ಮಣ ದೊಡ್ಡ ಸುದ್ದಿ ಮಾಡಿದೆ. ಅದು ಪುಸ್ತಕ ಇದೆ, ನಿಮಗೆ ಕೊಡ್ತೀನಿ ಅದನ್ನು. ಇದು ಮಾಡೋವಾಗ ವಿಷ್ಣು ನಾಯಕ್ ಅಂತ ಅಂದ್ಬಿಟ್ಟು ಆಂಕೋಲಾದಲ್ಲಿ ಒಬ್ಬರು ದೊಡ್ಡ ಸಾಹಿತಿ ಅವರು ನನಗೆ ಪರಿಚಯ ಆದರು. ಆ ಪರಿಚಯ ಆದಮೇಲೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಆದಮೇಲೆ ಸರಿ, ಅದಾದಮೇಲೆ ಅವ್ರು ಹೇಳಿದ್ರು, ನಿಮ್ಮ ಅಭಿಮಾನಿ ನಮ್ಮ ಊರಿಗೆ ಒಂದ್ಸತಿ ಬನ್ನಿ ಚಂದ್ರು, ಅಲ್ಲಿ ಜೋಡಲ್ಲಿ ಒಂದು ಕನ್ನಡ ಭವನ ಕಟ್ಟಿಸ್ದು ಬನ್ನಿ ಚಂದ್ರು. ಕಿರಣ್ ನಾರ್ವೇಕರ್ ಅಂತ ಆಂಕೋಲಾದಲ್ಲಿದ್ದಾರೆ, ಇಂಡಸ್ಟ್ರಿಯಲಿಸ್ಟು. ಈ ಮೀನುಗಳನ್ನು ಜೋಪಾನವಾಗಿ ಇಡೋಕ್ಕೆ ಐಸ್ ಪ್ರಿಪೇರ್ ಮಾಡ್ತಕ್ಕಂಥ ಬಾವಿ ತೋಡಿ ಐಸ್ ಮಾಡಿ ನೀರನ್ನು ಎಲ್ಲನೂ, ಆಮೇಲೆ ಈ ಟ್ರಾನ್ಸ್ಪೋರ್ಟೇಷನ್ ಇಟ್ಕೊಂಡಿದ್ರು. ಬಿಗ್ ಶಾಟ್ ಅಲ್ಲಿ ಚೆನ್ನಾಗಿ, ಅಂದರೆ 2-3 ಎಕರೆ ಜಮೀನು ಸಿಟಿ ಒಳಗೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಆಂಕೋಲಾದ.
ಬಿಸ್ನೆಸ್ ಮನ್,
ಅವ್ರದ್ದೇನು ಹುಚ್ಚಂದ್ರೆ ವಿಪರೀತ ದುಡ್ಡು, ಚೆನ್ನಾಗಿ ದುಡಿತಾ ಇದ್ದಾರೆ, ಸರಳ ಜೀವಿ. ಒಂದು ಅವ್ರ ಮನೆಯಲ್ಲಿ ಆತಿಥ್ಯ ಕೊಡೋದು, ಕಾರ್ನಾಡ್ ಇರ್ಬೋದು, ಕಾರಂತ ಇರ್ಬೋದು, ನಮ್ಮ ಇವರು ಅನಂತಮೂರ್ತಿಗಳಿರ್ಬೋದು, ಹೀಗೆ ಆ ಭಾಗದವ್ರು ಈ ಭಾಗದನ್ನೆಲ್ಲ ಕರೆಸಿ ಕರೆಸಿ ಅಂದ್ರೆ ಆ ಭಾಗಕ್ಕೆ ಯಾರ ಬರಲಿ ನಮ್ಮ ಮನೇಲಿ ಬಂದಿದ್ದು ಊಟ ತಿಂಡಿ ಎಲ್ಲನೂ ವಸತಿ ನಾನು ಕೊಡ್ತೀನಿ ಈ ಥರ. ಅವ್ರಿಗೆ ಅದೊಂದು ಖುಷಿ.
ಒಂಥರ ಕಲೆ ಮತ್ತು ಸಾಹಿತ್ಯ ಪೋಷಕರು.
ಪ್ರೋತ್ಸಾಹ ದೊಡ್ಡ, ಅವರೇನು ಕಲಾವಿದರಲ್ಲ. ಅವರ ಹೆಂಡತಿ ಬಂದು ಮಿನಾಲ ಅಂತ ಅಂದ್ಬಿಟ್ಟು ಅವರು KLE ಸೊಸೈಟಿನಲ್ಲಿ ಏನೋ ಪ್ರಿನ್ಸಿಪಾಲ್ ಏನೋ ಆಗಿದ್ರೆ ಯಾವುದೋ ಕಾಲೇಜಿನಲ್ಲಿ, ಹೈಲಿ ಕ್ವಾಲಿಫೈಡ್. ಗಂಡ ಹೆಂಡತಿ ಇಬ್ಬರದು ಅದೇ ಭಾವನೆ, ಮಕ್ಕಳು ಇಲ್ಲೆಲ್ಲೋ ಸೆಟ್ಲ್ ಆಗಿದ್ದಾರೆ, ಬರಬೇಕಲ್ಲ ಅಂತ ಅಂದರು. ನಾನು ಹೋಗಿದ್ದೆ, ನಾರ್ವೇಕರ್ ಕತೆ ಕೇಳ್ತೀನಿ ನಿಮಗೆ, ಪ್ರಾಣಿ ಪ್ರೀತಿ ಹೆಂಗಿತ್ತು ಅಂತ ಅಂದ್ಬಿಟ್ಟು.
ಸರಿ, ಒಂದು ಸತಿ ಹೇಳ್ದ ಬರ್ತೀವಿ. ಆವಾಗ ವಿಷ್ಣು ನಮ್ಮ ಮನೇಲೆ ಮಲ್ಕೋಬೋದು ನೀವು, ತೊಂದರೆ ಎಲ್ಲರೂ, ಆದರೆ ಅವ್ರು ಭಾಳ ಇಷ್ಟಪಡ್ತಾರೆ ಹೋಗಿ. ಖಂಡಿತ ಹೋಗ್ತೀನಿ ಸರ್, ನನಗೇನಿಲ್ಲ. ಒಂದು ರಿಕ್ವೆಸ್ಟು, ನಾವು 4-5 ಜನ ಹೋಗ್ತೀವಿ, ಒಬ್ಬನೇ ಹೋಗಲ್ಲ. ಅವ್ರು ಎಷ್ಟು ಜನ ಹೋದ್ರು ಅವ್ರು ನೋಡ್ಕೊತಾರೆ ಹೋಗಿ ಅಂತ ಪರಿಚಯ ಮಾಡಿ ಹಿಂಗೆ ಫೋನಲ್ಲಿ ಮಾಡಿಸಿ ಅವತ್ತು ಬಂದಿದ್ದೀನಿ ಅಂದ ತಕ್ಷಣ ಅವರೇ ಹುಡ್ಕೊಂಡು ಬಂದು, ಚಂದ್ರವರೇ ಇವತ್ತು ನಾಳೆ ಎಲ್ಲ ನಮ್ಮನೇಲೇ ಇರಬೇಕು.
ನಮ್ಮ ಆತಿಥ್ಯ
ಆ ರೀತಿ ಅವತ್ತು ನಾನು, ನನ್ನ ಶ್ರೀಮತಿ, ಆಮೇಲೆ ನನ್ನ ಜೊತೆಯಲ್ಲಿ ಸದಾಶಿವ ಅಂತ ಆಡಿಟ್ರ್ ಒಬ್ಬರು, ಗುರುಮಾಮ ಅಂತ ನಿಮ್ಗೆ ಹೇಳಿದ್ನಲ್ಲ,
ಟಿ ವಿ ಗುರುಮೂರ್ತಿ
ಗುರುಮೂರ್ತಿ ಒಬ್ಬ, ಇನ್ನೊಬ್ಬರು ಸುರೇಶ್ ಅಂತ ಒಬ್ಬರು, ನನ್ನ ಚಿಕ್ಕಪ್ಪ ಒಬ್ಬ, ಅಪ್ಪಾಜಿ ಅಂತ. ಪ್ರವಾಸ ಥರ ಹೋಗಿದ್ದೆ ಏನಕ್ಕೋ, ಎಲ್ಲರಿಗೂ ಬನ್ನಿ ಅಂತ ಅಂದರು. ಹೋದ ಮನೆಗೆ 4 ಗಂಟೆ 4:30 ಸರ್ ಅವ್ರು ಕರ್ಕೊಂಡು ಹೋದರು. ಅವರು ವಿಷ್ಣು ನಾಯಕ್ ಬಿಟ್ಬಿಟ್ಟು ನಾಳೆ ಸಾಯಂಕಾಲ ತನಕ ಇವ್ರ ಜವಾಬ್ದಾರಿ, ನಾಡದ್ದು ನಾವು ಓಡಾಡೋಣ ಅಂತ. ಹಾಂ ರೆಡಿ ಅಂತ. ವಿಶಿಷ್ಟ 1.5 ಎಕರೆ ಇದೆ, ಒಂದು ಬಾವಿ ಇದೆ, ಬಾವಿನಲ್ಲಿ ನೀರು ಬರ್ತದೆ, ಅದರಲ್ಲಿ ಐಸ್ ಕ್ಯೂಬ್ಗಳು ತಯಾರು ಮಾಡ್ತಾರೆ, ಒಂದು 7-8 ಲಾರಿ ಇಟ್ಕೊಂಡವ್ರೆ. ಇಬ್ಬರೇ ಅವರು. ಇದು ಅವ್ರದ್ದು ಒಂದು ಸಣ್ಣ ಹಳೆಯ ಕಾಲದ 35-40 ವರ್ಷದ ಮನೆ, ಅದಕ್ಕೆ ಅಡ್ಜಸ್ಟೆಂಟ್ ಇನ್ನೊಬ್ಬ ದೊಡ್ಡ ಹೌಸ್, ಬಿಗ್ ಪಾಶ್ ಹೌಸ್, ನನಗೆ ಗೊತ್ತಿಲ್ಲ. ಒಳಗಡೆ ಹೋದ ತಕ್ಷಣ ಬ್ಯಾಗ್ಗಳೆಲ್ಲ ಇಸ್ಕೊಂಡ್ರು. ಅವರೇ ಬಂದರು, ಗಂಡ ಹೆಂಡತಿ ಇಬ್ಬರು ಬಂದು ರಿಸೀವ್ ಮಾಡಿ, ನಿಮ್ಮ ಅಭಿಮಾನಿ ನಾವು, ಬನ್ನಿ ಚಂದ್ರ ಅವರೇ, ನೀವೆಲ್ಲರೂ ಬನ್ನಿ ಒಟ್ಟಿಗೆ ಅಂತ ಹೇಳಿ ಬ್ಯಾಗ್ಗಳು ಕಿತ್ಕೊಂಡು ಕಿತ್ಕೊಂಡು ಅವ್ರ ಮನೆಗೆ ತಗೊಂಡೋಗ್ಲಿಲ್ಲ, ಆ ದೊಡ್ಡ ಮನೆಗೆ ತಗೊಂಡೋದ್ರು, ಆ ಮನೆಗೆ, ಪಕ್ಕದ ಮನೆಗೆ. ನಾನು ಒಬ್ಬ ಇವನ್ನ ತಗೊಂಡೋಗ ಅಲ್ಲಯ್ಯ, ಅವ್ರ ಕರೆದಿರೋದು ನಮ್ಮನ್ನು, ತಗೊಂಡೋಗಿ ಯಾರೋ ಮನೆಗೆ ಇಡ್ತಿರಲ್ಲ, ಅವ್ರ ಮನೆಗೆ ಯಾಕೆ? ಅದು ಅವ್ರ ಮನೆ ಅಲ್ಲ ಸರಿ, ಇವ್ರದ್ದೇ ಮನೆ, ಸಪ್ರೇಟಾಗಿ ಗೆಸ್ಟ್ ಹೌಸ್ ಕಟ್ಸಿದ್ದಾರೆ, ಅದು ತುಂಬ ಕಾಸ್ಟ್ಲಿಯಾಗಿ ಗೆಸ್ಟ್ ಹೌಸು, AC rooms ಎಲ್ಲ ಇದ್ದಾವೆ, ಪ್ಲಸ್ ಎಲ್ಲ ಅನುಕೂಲ ಇದೆ. ಅಲ್ಲಿ ಬಂದವ್ರನ್ನ ಅಲ್ಲಿ ಇಳಿಸ್ತಾರೆ, ಇಲ್ಲೇ ಮನೆಯಲ್ಲಿ ಅಡುಗೆ ಊಟ ಮಾಡಿ ಕರೆಸಿ ಹಾಕ್ತಾರೆ. ಆ ಥರ ಅವ್ರದ್ದು ಅಭ್ಯಾಸ. ಅಂದರೆ ಅವರಿದ್ದು ಮನೆಯಲ್ಲೇ ಇದ್ದರೆ ಡಿಸ್ಟರ್ಬ್ ಆಗುತ್ತೆ ಅಂತ ಸಪ್ರೇಟ್ ಕಟ್ಸಿದ್ರು.
ಬೇರೆನೆ
ಅಂದರೆ ನಿಮ್ಮ ಸಪ್ರೇಟಾಗಿ ಗೆಸ್ಟ್ ಹೌಸ್ ಥರನೇ ಇರಿ, ನಮ್ಮ ಮನೇಲಿ ಇರಿ ಅಂತ. ಓ ಹೌದಾ, ವೆರಿ ಗುಡ್ ವೆರಿ ಗುಡ್ ಅಂತ. ಆಮೇಲೆ ಅವ್ರು ಬಂದು, ಬನ್ನಿ ಸಾಯಂಕಾಲ 4 ಗಂಟೆ ಆಗಿದೆ, ಒಳಗಡೆ ಹೋಗಿ ನೀವು ಜಾಗ ಎಲ್ಲ ತೋರಿಸ್ಬಿಟ್ಟು ಬರ್ತೀನಿ, ಆಮೇಲೆ ಕಾಫಿ ಕೊಡ್ತೀನಿ ಅಂತ ಅಂದರು. ಸರಿ, ಒಳಗಡೆ ಹೋದರೆ ಎಲ್ಲ ಆಟೋಮೆಟಿಕ್ ಸ್ವಿಚ್ ಹಾಕಿದ್ರು, ಎಲ್ಲ ಆಯಿತು. ಒಂದು ಇನ್ನೊಂದು ಯಾವುದೋ ಸ್ವಿಚ್ ಹಾಕಿದ್ರು, ಇಲ್ಲೊಂದು ಸ್ವಲ್ಪ ನೋಡಿ ಅಂತ ರೂಮ್ಗಳಿಗೆಲ್ಲ ಇಡ್ಸಿದ್ರು. 3 ಜನಕ್ಕೂ 3 ರೂಮ್ ಅಲಾಟ್ ಮಾಡಿದ್ರು. ಅದಿದ್ದಾವೆ ಅವರು AC. ಅಯ್ಯೋ ಖುಷಿ ಆಯ್ತು, ಏನಿದೆ ಮನುಷ್ಯನ ವಿಚಾರ ಅಂತ ಅಂದ್ಬಿಟ್ಟು. ಆಮೇಲೆ ಆಯಮ್ಮನೂ ಅಷ್ಟೇ ಪ್ರೀತಿಯಿಂದ ಅಲ್ಲೊಂದು ಸ್ವಿಚ್ ಹಾಕಿ ಒಂದು ದೊಡ್ಡ ಬಾಕ್ಸ್ ಥರ ಸೆಂಟ್ರ್ನಲ್ಲಿ ಇಟ್ಟಿದ್ದಾರೆ. ಹಿಂಗೆ ತಿರುಗುತ್ತದು, ತಿರುಗಿದ ತಕ್ಷಣ ಬಾಕ್ಲು ಕಾಣುತ್ತೆ. ಏನು ಅಂದರೆ ಡ್ರಿಂಕ್ಸ್ ಬಾಟ್ಲುಗಳು, ಅದು ಏನು ವೆರೈಟೀಸು. ಅಲ್ಲಿ ಸುಮಾರು ಹೆಚ್ಚು ಕಮ್ಮಿ ನನಗೆ ತಿಳಿದ ಮಟ್ಟಿಗೆ ನಾನು ವೈಭವೀಕರಿಸಿ ಏನು ಹೇಳಲ್ಲ, 1.5 ಲಕ್ಷ ರೂಪಾಯಿನ ಐಟಮ್ಸ್ ಇದೆ ಅವರಿಗೆ. ಮೇಲಿನ ಕೆಳಗೆಲ್ಲ ನೋಡ್ದೆ. ನಮ್ಮ ಮನೇಲಿ ನಮ್ಮ ಶ್ರೀಮತಿ ಕುಡಿಯೋರಲ್ಲ, ನಮ್ಮ ಚಿಕ್ಕಪ್ಪ ಕುಡಿಯೋರಲ್ಲ, ಇನ್ನು 3 ಜನ ಪಟ್ಟಿಂಗರೆ. ಇದೆಲ್ಲ ಭಾಳ ಆನಂದ.
3 ಬಾಯ್ಸ್
ಈಗ ತಗೊಳ್ಳಿಂತಲ್ಲ, ರಾತ್ರಿಗೆ ಊಟಕ್ಕೆ ಮುಂಚೆ ನಿಮ್ಗೆ ಯಾರಿಗಾನ ಅಭ್ಯಾಸ ಇದ್ರೆ ನಾನು ಫೋರ್ಸ್ ಮಾಡೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇರುತ್ತೆ, ತಗೋಬೋದು. ಆಮೇಲೆ ನಮಗೆ ಊಟದ್ದೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ತೋರಿಸಿದ್ರು. ಬೆಡ್ರೂಮ್ ತೋರಿಸಿದ್ರು, ಇದೆಲ್ಲ ತೋರಿಸಿ, AC ಎಲ್ಲ ತೋರಿಸಿದ್ರು. ಸಾಯಂಕಾಲ ಆಮೇಲೆ ಇನ್ನೊಂದು ಕೆಲಸ ಮಾಡೋಣ, ಈಗ ಎಲ್ಲ ಫ್ರೆಶ್ ಆಗಿ ಬಂದ್ಬಿಡಿ ಅಂದರು. ಬಂದು ಕಾಫಿ ಕುಡಿದು 6 ಗಂಟೆ ತನಕ ಟೈಮ್ ಇದೆ. 6 ಗಂಟೆ ಮೇಲೆ ಎಲ್ಲ ಗ್ಯಾದರ್ ಆಗಿ ಇಲ್ಲಿ ಅಂದರೆ ಮನೆ ಹೆಂಗಿದೆ ಅಂದರೆ ಇದು ಮನೆ, ಇದು ಮನೆ, ದೊಡ್ಡ ವರಂಡ, ಈ ಮನೆಗೆ ಈ ಮನೆಗೆ ಅಟ್ಯಾಚ್ ಸಪ್ರೇಟ್ ಇದೆ, ಬಟ್ ಓಪನ್ ಇದೆ. ಆ ಹೆಂಚಿಂದು ಇದನ್ನು ಹಾಕಿದ್ದಾರೆ, ಕೊಪ್ಪಾರಿ ಏಕ ಒಂದು 100 ಅಡಿ. ಆ ಹೆಂಚಿನಲ್ಲಿ ಎಲ್ಲ ಕಡೆ ಒಂದೊಂದು ಬೋಗುಣಿ ಥರ ಇದನ್ನು ಕಟ್ಬಿಟ್ಟು ಬಕೆಟ್ ಇಟ್ಬಿಟ್ಟವ್ರೆ. ನಾನು ಏನಕ್ಕೆ ಹಿಂಗೆ ಬಕೆಟ್ ಕಟ್ಟವ್ರು, 15-20 ಬಕೆಟ್ ಸರ್, ಒಂದೇ ಥರದ್ದು. ನಾವು ಲೈಟಾಗಿಟ್ಟು ಹಾಕಲ್ವ ಸರ್, ತೋಗ್ಬಿಟ್ಬಿಡ ಅದನ್ನು ಬಕೆಟ್ ಎತ್ಕೋಬೋದು ಕೈನಲ್ಲಿ.
ತೂಗ್ಬಿಟ್ಟಂಗೆ. ಈಗ ನೀವಲ್ಲ ಇದ್ಬಿಟ್ಟು ತೂಗ್ಬಿಟ್ಟಿದ್ದೀರಲ್ಲ,
ಕೇಳೋದು ಯಾಕೆ, ಆಮೇಲೆ ಕೇಳೋಣ, ಇನ್ನೂ ಹತ್ರ ಆಗಲಿ ಅವರು ಅಂತ ಅಂದ್ಬಿಟ್ಟು ಕಾಫಿ ಕುಟ್ಕೊಂಡೆಲ್ಲ ಹೋಗಿ ಹರಟೆ ಹೊಡೆದು ಫ್ರೆಶ್ ಆಗಿ ಬಂದು ಅವತ್ತಿನ್ನೇನು ಕೆಲಸ ಇರಲಿಲ್ಲ. 6 ಗಂಟೆಗೆಲ್ಲ ಬಂದು ನೋಡಿ ಒಂದು ವಿಶೇಷ ತೋರಿಸ್ತೀನಿ ಅಂತ. ಏನು ವಿಶೇಷ ಅಂತ ಬಂದು ಕೂತ್ಕೊಂಡು ಒಂದು 6ಕ್ಕೊಂದು 2 ನಿಮಿಷ 3 ನಿಮಿಷ ಅನ್ನುವಾಗೆ ಬಿಡಾಡಿ ದನಗಳು, 10-15 ದನಗಳು, ದಡ್ಡ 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 ಈ ರನ್ನಿಂಗ್ ರೇಸ್ನಲ್ಲಿ ಬರಲ್ವಾ, ಅವ್ರ ಗೇಟ್ ವಿಶಾಲವಾಗಿ ದೊಡ್ಡದಿತ್ತು, ಧೂಳೆ ಬರ್ಸ್ಕೊಂಡು ದಡ್ಡ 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 ನಮಗೆ ಭಯ ಆಗೋಯ್ತು. ನಾವು ಕೂತಿರೋ ಕಡೆಗೆ ಅಂದರೆ ಈ ಬಕೆಟಲ್ಲಿ ಹಾಕಿದ್ದೀವೋ ಅದ್ರ ಹಿಂಭಾಗದಲ್ಲಿ ಕೂತಿದ್ದೀವಿ ನಾವು ಮನೆಯಿಂದ. ಏನು ಸರ್ ಎದ್ರಕೊಬಿಡಿ ಎದ್ರಕೊಬಿಡಿ, ಏನು ಬರ್ತಾವೆ ನೋಡಿ ಅಂತ ಬಂದು ಏನು ಗೊತ್ತಾ ಸರ್ ಮಾಡಿದ್ದು, ಸೀದಾ ಬಂದು ಗೋಣ್ಗುಣಿ ಹಿಂಗೆ ಅಂದ್ಬಿಟ್ಟು ಒಂದೊಂದು ಹೋಗಿ ಒಂದೊಂದು ಬಕೆಟಿನ ಕೆಳಗಡೆ ನಿಂತ್ಕೊಂಡ ಸರ್. ನಡೆದಿದ್ದು ಸರ್ ಇದು ಕರೆಕ್ಟ್ ಲೈನ ನಿಂತ್ಕೊಂಡು, ಅದು ಆರ್ಡ್ರ್ ಗೊತ್ತಿದೆ ಅವಕ್ಕೆ ಯಾವ ಬಕೆಟ್ ನಂದೇನು ಅಂತ. ಆ ಬಕೆಟ್ನಲ್ಲಿ ಸ್ವಲ್ಪ ಬಂಡ್ಗಳು ಚೇದಿರ್ತದೆ. ಆಮೇಲೆ ಇವರು ಒಂದೊಂದೇ ಬಕೆಟ್ ತೆಗೆದು ಅಷ್ಟೊತ್ತಿಗಾಲಿ ಬಕೆಟ್ನೊಳಗಡೆ ಹಿಂಡಿ ಕಾಳು ಪಾಳು ಅದು ಕೂಟ ವ್ಯವಹಾರ ಸರ್ ತೆಗೆದಿಟ್ರು, ಕೆಳಗಿಟ್ಬಿಟ್ರು.
ಕೆಳಗಿಟ್ಬಿಡ್ತಾರೆ.
ಆಶ್ಚರ್ಯ, 11-12 ಹಸುಗಳು ಬಂದಿದ್ದಾವೆ, ಅಲ್ಲಿ ಕುಂಟೆತ್ತು, ಆ ಎತ್ತು ಈ ಎತ್ತು ಅಂತ. ಅದು ಬಿಡಾಡಿ ದನಗಳು ಅಂದರೆ ವಾಸದಾರರಿಲ್ಲದೆ ಇರ್ತಕ್ಕಂಥ ಜನ ಅಂತೀವಲ್ಲ, ಇದು ಅವ್ರದ್ದು ಬಕೆಟ್ ಬಿಟ್ಟು ಬೇರೆದಕ್ಕೆ ಬಾಯ್ ಹಾಕಲ್ಲ, ಎಕ್ಸ್ಟ್ರಾ ಬೇಕು ಅಂದ್ರೆ ತಿನ್ನಕ್ಕೆ ಹೋಗಲ್ಲ.
ಯಾರು ವಾರಸ್ದಾರಿಲ್ಲ, ಇನ್ನೊಂದು ಜಗಳ ಆಡಲ್ಲ.
ಅದನ್ನೆಲ್ಲ ತಿನ್ಕೊಂತು ಅಲ್ಲೊಂದು ಕಡೆ ನೀರಿಟ್ಟಿದ್ರು, ನೀರು ಕುಡ್ಕೊಂತು ಆನಂದವಾಗಿ ಅವ್ರಿಗೆ ಒಂದ್ಸರಿ ಲುಕ್ ಕೊಡ್ತು. ಕೆಲವು ಬಂದು ಅವ್ರನ್ನ ಹಿಂಗೆ ಮೂತಿನಲ್ಲಿ ಪ್ರೀತಿಸ್ತೀವಲ್ಲ ನಾವು, ಮನುಷ್ಯರು ಪ್ರೀತಿಸಿದಂಗೆ ಸರ್ ಪ್ರೀತಿಸ್ಬಿಟ್ಟು ಒಂದೊಂದಾಗಿ ಹೊರಟು.
ಅವತ್ತೇ ನಾನು ನಿನ್ಗೆ ಹೇಳಿದೆ ಅವಳಿಗೆ ಮುಂಚೆ ಮದುವೆ ಮಾಡ್ಬಿಡೋಣ ಅಂತ. ನನ್ನ ಮಾತು ನೀನ್ ಕೇಳ್ದ, ತುಂಬಾ ಹಠ ಮಾಡಿದೆ. ಈಗ ಸುಮ್ಮನೆ ಅರ್ಚಾಡಿದ್ರೆ ಏನ್ ಪ್ರಯೋಜನ?
ಭಾಳ ಎಲ್ಲಕ್ಕಿಂತ ಆಶ್ಚರ್ಯ ಅಂದರೆ ಅದಾದ ಮೇಲೆ ನಾಯಿಗಳು ಬಂದು
ಬೀದಿ ನಾಯಿ
ಅಲ್ಲ ಬಂದ್ಬಿಟ್ಟು ಅವ ಅಲ್ಲಿ ಓಡಿ ಕೂತಿದ್ದಾವೆ ಸರದಿನಲ್ಲಿ, ಅವಕ್ಕೆ ತಟ್ಟೆಗಳು ಊಟ ಅವು ತಿಂದವು, ಬೀದಿ ನಾಯಿಗಳನ್ನೇ ಅವು ಹೋಯ್ತು.
ಕಾಯ್ಕೊಂಡು ಕೂತವ್ರೆ.
ಬೆಕ್ಕುಗಳು ಹೆಂಗೆ ಪ್ರಾಕ್ಟೀಸ್ ಮಾಡಿಸಿದ್ರು ಗೊತ್ತಿಲ್ಲ, ಅದು ಬೆಕ್ಕುಗಳು ಬಂದು ಅವಕ್ಕೆ ಚರ್ದಂಗೆ ಅವಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಅವರ ದಾನ ಧರ್ಮದ. ಇದು ಮೂರು ಆದಮೇಲೆ ಎಮ್ಮೆಗಳು ಒಂದಷ್ಟು 4-5 ಅಷ್ಟೇನೆ. ಪಾರಿವಾಳಗಳು ಕಾಗೆಗಳು ಅದು ನೋಡಿ ಹೆಂಗಿದೆ, ಪಾರಿವಾಳ ಬಂದು ಈ ಕಡೆ ಕೂತ್ಕೊಂಡು, ಕಾಗೆಗಳು ಬಂದು ಈ ಕಡೆ ಕೂತ್ಕೊಂಡು.
ನಾವೇ ಬೇರೆ ಅವರೇ ಬೇರೆ ಅನ್ನೋದನ್ನೇ ಡಿಸಿಷನ್ ಅವಕ್ಕೆ. ಇಲ್ಲಿ ಪಾರಿವಾಳಕ್ಕೆ ಕೊಡು, ಅದೇ ಕಾಳೆ ಹಾಕಿದ್ದು ಅದೇ ಕಾಳೆನೆ, ಅವು ಅಲ್ಲಿ ತಿನ್ಕೊಂಡು ಹೋದ, ಇವು ಇಲ್ಲಿ ತಿನ್ಕೊಂಡು 6:30 6:45ಗೆಲ್ಲ ಇದು ಕ್ಲಿಯರ್ ಆಗೋಯ್ತು ಸರ್. ಆಮೇಲೆ ಕೇಳಿದೆ, ಬಕೆಟ್ ನಮ್ಗೆ ಗೊತ್ತಿಲ್ಲ, ಇದೇನೋ ಬಕೆಟ್ ಇಲ್ಲ, ನಮ್ಗೆ ಇದಾಗಲೇ 6-7 ವರ್ಷದಿಂದ ಪ್ರಾಕ್ಟೀಸ್ ಆಗೋಗಿದೆ, ಇದು ನಮ್ಗೆ ಇಂಥ ದನ ಅಂಥ ದನ ಅಂತಲ್ಲ, ಯಾರ್ಯಾರು ಬಿಟ್ಟವರು ಎಲ್ಲೇನಿದೋ ಅವಕ್ಕೆ ಒಂದು ಸ್ವಲ್ಪ ನಾವು ಆಸೆ ಅಂತಂದರು. ಆ ಪ್ರೀತಿ ತೋರಿಸಿ ನೋಡ್ಬೇಕು, ಒಂದು ಕಾಯಿನೂ ಒಳಗಡೆಗೆ ಬರಲಿಲ್ಲ, ಬೇಕು ಕಿತ್ತಾಡಲಿಲ್ಲ. ಇದಾಗಿ 7:30ಗೆ ಇದು ಕೂತ್ಕೊಂಡು ನಾವು ತೀರ್ಥ ಗೀರ್ಥ ಮಾಡ್ಕೊಂಡೆಲ್ಲ ಕೂತ್ಕೊಂಡಿದ್ದೀವಿ. ಡೈನಿಂಗ್ಗೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದ, ಕೂತ್ಕೊಂಡು ಮಾತಾಡ್ಕೊಂಡು ಹೊಗಳ್ಕೊಂಡು ಕೂತಿದ್ರೆ ಆ ಎಮ್ಮನೆ ಪ್ರಿನ್ಸಿಪಾಲ್ ಅಡುಗೆ ಮಾಡಿ ಫಿಶ್ಶು ನಮ್ಮನೇಲಿ ಚೆನ್ನಾಗಿರುತ್ತೆ, ಅಲ್ಲಿ ಯಾರ್ಯಾರು ವೆಜ್ ಇದ್ರೋ ವೆಜ್ ಬಿಟ್ಬಿಟ್ಟು ನಮಗೆಲ್ಲ ಫಿಶ್ಶು ಚಿಕನ್ನು ಎಲ್ಲ ನಮ್ಮನೇಲಿ ನಾವು ತಿನ್ನಲ್ಲ, ನಾನು ಅಭ್ಯಾಸ ಇದೆ ಇವರಿಗೆ ಫಸ್ಟ್ ಕ್ಲಾಸ್ ದೋಸೆ ನೀರು ದೋಸೆ ಇಂಥದ್ದೆಲ್ಲ ಮಾಡಿದ್ರೆ ಒಂದು ಕುಂಟ್ಕೊಂಡು ಹಸು ಬಂತು ಸರ್, ಕಣ್ಣಲ್ಲಿ ನೀರು. ಅಂದರೆ ಸುಮ್ಮನೆ ಬರ್ತಿದ್ಯೋ ಅದೇನೋ ಗೊತ್ತಿಲ್ಲ, ಸೀದಾ ಅಡುಗೆ ಮನೆ ಬಂದ್ಬಿಡ್ತು ಸರ್. ನಾವೆಲ್ಲಿ ಕೂತಿದ್ದೋ, ಇಲ್ಲಿ ನಾರ್ವೇಕರ್ ಕೂತವ್ರೆ, ನಾವೆಲ್ಲ ಇಲ್ಲಿ ಕೂತ್ಕೊಂಡು ಊಟಕ್ಕೆ ರೆಡಿ ನೋಡ್ತಿದ್ದಾರೆ, ನಾವು ತೀರ್ಥ ತಗೊತಾ ಇದ್ದೀವಿ. ಸೀದಾ ಬಂದು ಅವ್ರಿಗೋಗಿ ಅವ್ರ ಭುಜಕ್ಕೆ ಉಜ್ಜಕ್ಕೆ ಶುರು ಮಾಡಿದ್ರು. ಅವ್ರು ಚೆನ್ನಾಗಿತ್ತು. ಎಷ್ಟೊತ್ತಿಗೆ ಬರೋದು ಟೈಮ್ ಗೊತ್ತಾಗಲ್ವ ನೀವು, ಕನ್ನಡದಲ್ಲೇನೆ ಎಷ್ಟೊತ್ತಿಗೆ ಗೊತ್ತಾಗೋದು ಟೈಮ್ ಗೊತ್ತಾಗಲ್ಲ, 6 ಗಂಟೆಗೆ ಬರಬೇಕು, ಎಲ್ಲೋಗಿದ್ದೆ ನೀನು, ನೀನೊಬ್ಬನಿಗೆ ನಾನು ಕೊಟ್ಕೊಂಡು ಕೂತ್ಕೊಳ್ಳ ಅಂತ ಪ್ರೀತಿ ಸಿಟ್ಟು ಎಲ್ಲ ಮಾಡಿದ ತಕ್ಷಣ ಏನೋ ಹಿಂಗಂತೂ ಕಣ್ಣು, ಓ ಹೊತ್ಕೊಂಡು ಬೇರೆ ಬಂದಿದ್ಯಾ ಅಂತ ಇವ್ರು ಕೇಳೋದು, ನನಗೆ ಅವಲೇ ಗೊತ್ತಾಗಿದ್ದದು. ಹೌದು ಅವ್ರದ್ದು ಚೆನ್ನಾಗಿದೆ, ಹೋಗ್ಲಿ ಬಿಡ್ರಿ, ಏನು ಮಾಡೋಕ್ಕಾಗತ್ತೆ, ಬಂದೈತಲ್ಲ, ಏನು ನಮ್ಮನೆ ಸೌದೋಗಿದ್ದೆ ಕೊಡೋಣ ಅಂತ. ಆ ಕಡೆಯಿಂದ ಬಂದವರು ಆ ಕೊಂಬಿಡ್ಕೊಂಡು ಹಿಂಗೆ ತೊಟ್ಟಿದ ಮೇಲೆ ಆಯಮ್ಮನಿಗೆ ಪ್ರೀತಿ ಮಾಡ್ತು. ಆಮೇಲೆ ಇವರು ಇದನ್ನ ಹಿಡ್ಕೊಂಡು ನಡಿ ಆಚೆ ತರ್ತೀನಿ ಅಂತ ತಗೊಂಡೋದ್ರೆ ಅಲ್ಲಿ ಹೋಗಿ ತಿಂದು ತಿರ್ಗಾ ಬಂದು ಅವ್ರಿಗೆ ಹಿಂಗೆ ಅಂದ್ಬಿಟ್ಟು ಬಾಲ ಆಡಿಸಿ ಅಂದರೆ ತಪ್ಪಾಯ್ತು ಕ್ಷಮಿಸು ಅಂತಲ್ಲ, ಏನು ಕತೆ ಗೊತ್ತಿಲ್ಲ ಇವೆಲ್ಲ. ಅದು ಮಾಡಿ ಅದು ಹೋದಾಗ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಕತೆ. ಎಂತೆಂಥ ವಿಚಿತ್ರದ ಅನುಭವಗಳು, ಬೇಕು ಹಂಗೆ ಮಾಡ್ತಾ ಇದೆ, ಪಾರಿವಾಳಗಳಂಗೆ ಮಾಡ್ತಾ ಇದೆ ಅಂತ ಅಂದಾಗ ಅವ್ರಿಗೆ ಎಷ್ಟೇ ದುಡ್ಡು ಬಂದಿರಲಿ ಸರ್, ಅವ್ರ ಚಿಂತನೆ ನೋಡಿ, ಅವ್ರ ಮನೆಯೊಳಗೆ ಅದನ್ನು ಮಾಡಬೇಕು ಅಂತ. ಅದನ್ನು ಮಾಡಿದ್ರು, ಊಟ ಹಾಕಿದ್ರು, ನಮ್ದೆಲ್ಲ ಫಸ್ಟ್ ಕ್ಲಾಸ್ ಆಯ್ತಲ್ಲ ತೀರ್ಮಾನ. ಮಲಿಕೊಂಡ ನಾನು ನನ್ನ ಹೆಂಡತಿ ಒಂದು ರೂಮು, ನಮ್ಮ ಪಕ್ಕದ ರೂಮ್ನಲ್ಲಿ ಸದಾಶಿವ ಅಂತ ಆಡಿಟ್ರ್ ಇದ್ರಲ್ಲ ಅವರು ಮತ್ತು ಗುರುಮಾಮ ಅಪ್ಪಾಜಿ ಅಂತ ಸುರೇಶ್ ಅಂತ ಇನ್ನೊಬ್ಬರು ಇನ್ನೊಂದು ರೂಮಲ್ಲಿ ಮಲ್ಲಿಕೊಂಡ್ರು. ಇಲ್ಲಿ ಸುರೇಶ್ ಒಬ್ಬರು, ಸೌಮ್ಯವಾದ ನನ್ನ ಗೆಳೆಯ. ಇನ್ನು 3 ಜನದ್ದು ಸ್ಥಿತಿ ನಮಗೆ ಗೊತ್ತಾಗಿದ್ದು ಆವತ್ತು ರಾತ್ರಿನೇ ಏನು ಅಂತ. ಮಲಗಿದ್ದು ಆಗಿದ್ದರೆ ಮಧ್ಯರಾತ್ರಿ ನನಗೆ ಶುಗರ್ ಇರೋದ್ರಿಂದ ಮಧ್ಯ ಮಧ್ಯೆ ರಿಸೆಸ್ಗೆ ಹೋಗೋದು ಅಭ್ಯಾಸ ಇದೆ. ಮಧ್ಯೆ 1:30 2 ಗಂಟೆಗೆ ಎದ್ದು ಬಂದರೆ ಗಾಬರಿ ಆಯ್ತು ನನಗೆ. ಆಚೆಗೆ ಬಂದಾಗ ಲೈಟ್ ಹಾಕೊಳ್ದೆ ಅದೇನು ಸುಮ್ಮನೆ ಆಚೆಗೆ ಬಂದೆ.
ಕಾರಿಡಾರಲ್ಲಿ ಬಂದಿದೆ.
ಇವರು ಇಬ್ಬರು ಕೂತವ್ರದ್ದು ಇದು ಬೆಡ್ಶೀಟ್ ಹೊತ್ಕೊಂಡು 3 ಜನವನು ಒಂದು ಈಚೆಗಡೆ ಹಾಲ್ನಲ್ಲಿ ಮಲಿಕಳ ಜಾಗನೇ ಅದನ್ನು ಪರ ಅದೊಂಥರ ಕೂತ್ಕೊಂಡು ಮಾತಾಡ್ಕೊಂಡು ಕೂತವ್ರು. ಯಾಕೆ ಹಿಂಗೆ ಕೂತಿದ್ದೀರಾ ಅಂತ ಅಂದರೆ, ಹೋ ಕತೆ ಬನ್ನಿ ಬನ್ನಿ ನೀವು ಬಂದ್ರಲ್ಲ ಅಂತ. ಯಾಕೆ ಚೆನ್ನಾಗಿದೆ ರೂಮು, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಸ್ನೇಹಿತರನ್ನು ಸರಿಯಾದನ್ನು ಕೊಡದೇ ಇದ್ದರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗಿದ್ದು ಇವತ್ತೇನೆ. ನಾರ್ವೇಕರ್ಗೆ ಅದೊಂದು ರಿಕ್ವೆಸ್ಟ್ ಮಾಡ್ಕೋಬೇಕು ಅಂದ್ರೆ ಏನು ಅಂತ ಅಂದರೆ, ಒಬ್ಬೊಬ್ಬರಿಗೆ ಒಂದೊಂದು ರೂಮ್ ಕೊಡಿ, ಇಲ್ಲದೇ ಇದ್ರೆ ಗ್ಯಾರಂಟಿ ಇದ್ದರೆ ಕೊಡಿ. ಏನು ಗ್ಯಾರಂಟಿ ಇದ್ದರೆ, ಸದಾಶಿವು ಇನ್ನೊಬ್ರು ಮಲಗಿದಲ್ಲ ಗೊರಕೆ ಪ್ರಿಯರು, ಸದಾಶಿವು ಗೊರಕೆ ಜೋರು, ಅವ್ರಿಗಿಂತ ನಮ್ಮ ಚಿಕ್ಕಪ್ಪನ ಮಗ ಮಲಗಿದ್ನಲ್ಲ ಅವನು ಅದ್ಭುತವಾದ ಗೊರಕೆ. ಅಂದ್ರೆ ಗೊರಕೆ ಅಂದರೆ ಹೆಂಗೆ ಅಂದರೆ, ಒಬ್ಬರು ಬುಲ್ಡೋಜರು ಏನೋ ಅಲ್ಲ ಹಳ್ಳ ದಿಣ್ಣೆಲ್ಲಿ ಹೋದಾಗ ಬರುತ್ತಲ್ಲ ಸೌಂಡು, ಒಂಥರದ್ದಲ್ಲ ಡಮ್ ಡಡಾ ಸೋಪ್ ಶೋ ಟನ್ ಠಾ ಅಂತ.
ಸೌಂಡ್ ಬಂದಂಗೆ ಫುಲ್ ಪ್ರೆಷರ್,
ಇವ್ರದ್ದು ಈ ಆಟೋ ರಿಕ್ಷಾ ಅಪ್ಪತ್ತವ ಕಿರ್ಚೊಳ್ತಲ್ಲ, ಅಯ್ಯೋ ಅದು ಇಬ್ಬರು ನಿದ್ದು ಬಂದಿಲ್ಲ, ಇವ್ರಿಗೆ ತಡ್ಕೊಳಕ್ಕೆ ಆಗದೆ ಸದಾಶಿವ ಆಚೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ.
ಫುಲ್ ಎಕ್ಸಲೇಟರ್ ಕೊಟ್ಕೊಂಡು
ಅವನ ಪಾಡಿಗೆ ನಿದ್ದೆ ಮಾಡ್ಕೊಂಡಿದ್ದಾನೆ. ಇದ್ ಕಡೆ ಇಲ್ಲಿ ಗುರುಮಾಮ ಎದ್ವಾತದ್ವ ನಿದ್ದೆ, ಬರೀ ನಿದ್ದೆ ಅಲ್ಲ, ಹಿಂದ್ಗಡೆನೂ ಸೌಂಡ್ ಅವಂದು. ಸುರೇಶ್ಗೆ ಗಾಬರಿ ಆಗ್ಬಿಟ್ಟಿದೆ, ಇದೇನು ಕತೆ ಅಂತ. ಅವರು ಇಲ್ಲಿ ಬಂದು ಕೂತ್ಬಿಟ್ಟಿದ್ದಾರೆ. ಆಮೇಲೆ ಇನ್ನೊಬ್ಬನು ಎದ್ದು ಬಂದ್ಬಿಟ್ಟಿದ್ದಾನೆ, ಒಬ್ಬನೇ ಮಲಗಿರೋದು ಇವಾಗ ಕರೆಕ್ಟಾಗಿ. ಆಮೇಲೆ ಇಲ್ಲೇ ಮನೆ ಕಳಿ ಸರ್, ಇಲ್ಲಿ ಎಲ್ಲಿ ಸರ್? ಆಮೇಲೆ ಹೇಳ್ತಾವ್ರೆ ಇವ್ರು ಬಂದಿರೋದು ಗೊರಕೆ, ಇವ್ರದ್ದು ಗೊರಕೆ. ಸುರೇಶ್ ಹೇಳಿದ್ರು, ನಾನು ಎಲ್ಲಿ ಸರ್ ಆಚೆ ಹೋಗ್ತೀನಿ ಸರ್ ನಾನು ಅಂತ ಅಂತ ನಕ್ಕೊಂಡು ಕೂತಿದ್ದು. ಆಮೇಲೆ ಬೆಳಗಿನ ಜಾವ ಕಾಪಿ ಮಾಡಿಸ್ಕೊಂಡು ಅವರು ಎದ್ದು ಬಂದ್ಬಿಟ್ರು.
ಓನರ್ಸ್ ನಾರ್ವೇಕರ್ಗೆ ಅವರೇ
ಈ ಗಲಾಟೆ ಒಳಗೆ ಏನೋ ಗೆಸ್ಟ್ ಆಯ್ತಲ್ಲ ಅಂತ ಅವ್ರು ಚೆನ್ನಾಗಿ ಹೇಳಿದ್ರು ಮೆತ್ತಿಗೆ, ಇಲ್ಲ ನಾನು 1.5 ಗಂಟೆಯಿಂದ ನಿದ್ದೆ ಮಾಡಿಲ್ಲ, ಅಷ್ಟು ಪಕ್ಕದ ನನ್ನ ರೂಮ್ಗೂ ಕೇಳಿಸ್ತಾ ಇತ್ತು ಸೌಂಡು, ಬರಲಿಲ್ಲ, ಹೆಂಗೆ ಗೆಸ್ಟ್ಗಳನ್ನ ನಾವು ಹೇಳೋಕ್ಕಾಗುತ್ತಾ, ಹೋಲಿ ಬಿಡಿ ಈಗ ನೀವು ಕೂತಿದ್ರೆ ನಾವು ಮಾತಾಡ್ಕೊಂಡು ಕೂತ್ಕೊಂಡು ನೀನು ಸ್ವಲ್ಪ ಏನಾದ್ರು ಹಾಕೋತೀರಾ ಅಂತ ಅವಾಗ ಅದಾಯ್ತಾ. ಬೆಳಿಗ್ಗೆ ಎದ್ದು ಫಸ್ಟ್ ಕ್ಲಾಸ್ ಒಳಗಡೆ ತಿಂಡಿ ಎಲ್ಲ ಆಯಿತು, ಹೊರಡ್ತಿದ್ದ. ಹೊರಟ ಮೇಲೆ ಇದೆಲ್ಲ ಕುಡ್ದಿರೋದೆಲ್ಲ ನೋಡಿದ ತಕ್ಷಣ ಒಂದೊಂದು ಬಾಟ್ಲಿ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ, ನೀವೇದನ್ನ ಇಲ್ಲ ಸ್ವಾಮಿ ನಾವೇನು ಸೆಲೆಕ್ಟ್ ಮಾಡ್ಕೊಳ್ಳೋಣ, ನಿಮ್ಮ ಪ್ರೀತಿ ಇದ್ದರೆ ಯಾವುದನ್ನ ಕೊಟ್ಕೊಳ್ಳಿ, ಇಲ್ಲ ಪರವಾಗಿಲ್ಲ. ಒಂದೊಂದು ಬಾಟ್ಲು ಪ್ರೆಸೆಂಟೇಷನ್ ಯಾರಿಗೆ? 3 ಜನಕ್ಕೆ, ಇನ್ನು 3 ಜನಕ್ಕಿಲ್ಲ. ನನ್ನ ಶ್ರೀಮತಿ ಡ್ರಿಂಕ್ಸ್ ಮಾಡಲ್ಲ, ನಮ್ಮ ಅಪ್ಪಾಜಿ ಅಂತ ಇಬ್ಬರು, ಇನ್ನು ಅಪ್ಪಾಜಿ ಡ್ರಿಂಕ್ಸ್ ಮಾಡಲ್ಲ, ಅವರಿಬ್ರಿಗೂ ಜೇನುತುಪ್ಪದ ಬಾಟ್ಲು ಕೊಟ್ಟು ಕಳಿಸಿ. ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಇವರಿಬ್ಬರದ್ದು ಗಲಾಟೆ ಅಲ್ಲ, ಸುಮಾರು ಕಾಸ್ಟ್ಲಿ ದುಡ್ಡು ನಿಮಗೆ ಸಿಕ್ಕೋಯ್ತು, ನಾವು ತಗೊಂಡಿಲ್ಲ ಅನ್ನೋ ಕಾರಣಕ್ಕೆ ಚೀಪಾದ ಜೇನುತುಪ್ಪ ಸಿಕ್ಕೋಯ್ತಲ್ಲ ಅಂತ ನೀವು ಒಂದು ಪೆಗ್ಗಲ್ಲಿ ಹಾಕ್ಬಿಟ್ಟಿದ್ದಿದ್ರೆ ಕೊಡ್ತಿದ್ರಾ?
ಕೊಟ್ಬಿಟ್ಟಿದ್ದಾರೆ.
ನಮ್ಮಪ್ಪ ಹಂಗಿದ್ರೆ ನಾನು ಒಂದು ಹೆಂಗೋ ಹಿಂಗೆ ಅಂದ್ಕೊಂಡ್ಬಿಡ್ತಿದ್ದೆ ಅಂತ ತಮಾಷೆ ಮಾಡ್ಕೊಂಡು ಹೋದೆ. ಆಮೇಲೆ 6-7 ಸರಿ ಹೋಗಿದ್ದೀನಿ. ಒಂದು ಸತಿ, ಎರಡನೇ ಸತಿ ನಾನು ನೋಡೋಕ್ಕೆ ಅಂತಲೇ ಹೋದೆ. ಇದು ಸುಮ್ಮನೆ ಅಪರೂಪಕ್ಕಾಗೋದ್ರೆ ಇಲ್ಲ, ಕಂಟಿನ್ಯೂಸ್ ಪ್ರೊಸೆಸ್ಸು ಇವತ್ತು ಆಗ್ತಿದೆ. ನಮ್ಗೆ ಇವತ್ತು ವಯಸ್ಸಾಗಿದೆ 72 ವರ್ಷ, ನನ್ನ ವಯಸ್ಸಿನ ಇದಾರಂತೆ.
ಇದರಲ್ಲಿ
ಅವರು ವಿಷ್ಣು ನಾಯಕ್ ತೀರೋಬ್ರು ನಮ್ಮ ಇಲ್ಲಿ ಅಂಕೋಲ.
ಎಲ್ಲಿ? ಅಂಕೋಲ.
ಅಂಕೋಲ ಟೌನೇ, ಅಂಕೋಲ ಟೌನೇ,
ಕಾರವಾರ ಕೋರ್ ಟೌನ್ನಲ್ಲಿನೇ. ಆಮೇಲೆ ಇವಾಗಲೂ ಇದ್ದಾರೆ, ಅವ್ರಿಗೆ ಹುಷಾರಿಲ್ಲದ್ರಿಂದ ಇನ್ನು ಸ್ವಲ್ಪ ದಿವಸನೇ ಹೆಚ್ಚಿಗೆ ಆರೋಗ್ಯ ಕೆಡೋ ಸಾಧ್ಯತೆಗಳಿದೆ, ಬಂದ್ಬಿಡಿ ಬಂದ್ಬಿಡಿ, ಒಂದು 15 ಜನ ಬಂದ್ಬಿಡಿ, ಊಟ ಮಾಡ್ಕೊಂಡು ಹೋಗೋಣ, ತಿಂದು ಎಲ್ಲ ಸ್ಟಾಕ್ ಹಂಗೆ ಇದೆ ಅಂತ ಅವರು ಒಂದಿಷ್ಟೇ ಎಷ್ಟು ತಗೋತಾರೆ ಅಷ್ಟೇ. ಇವಾಗ ಇಲ್ವೇನೋ ಹಾಗೆ ಇದೆಯಂತೆ ಮನೆ. ಈಗಲೂ ಯಾರ್ಯಾರು ಹೋಗ್ತಾರೋ ನನಗೆ ಆಮೇಲೆ ಹೇಳಿದ್ರು, ಒಂದು 10-15 ಜನ ಸಿಕ್ಕಿದವರು ನಮ್ಮನ್ನು ಕರೆಸಿದ್ರು ನಮ್ಮನ್ನು ಕರೆಸಿದ್ರು ಅಂತ ಹೇಳಿದ್ರು. ಅದು ಸತ್ಯ ಅಂತ ಗೊತ್ತಾಯಿತು. ಆ ಪ್ರಾಣಿ ಪ್ರೀತಿಯನ್ನು ಹೇಗೆ ಅವರು ತೋರಿಸ್ತಿದ್ರು ಅಂತ ಅಂದರೆ, ಮೂಕ ಪ್ರಾಣಿಗಳು ಮಾತಾಡೋಕ್ಕೆ ಸಾಧ್ಯ, ಭಾವನೆಗಳು ಸಾಧ್ಯ ಅನ್ನೋದನ್ನು ನೋಡಿ ನಾವು ಕಲ್ತ್ಕೋಬೇಕು ಅಂತ ಅನಿಸ್ತದೆ.
ರೇರ್ ಪರ್ಸನಾಲಿಟಿ
ಆಗ ಇಲ್ಲೆಲ್ಲೋ ಕೆಲಸದಲ್ಲಿದ್ದು ಶ್ರೀಮಂತರು, ಅವನು ಸಜ್ಜನ ಸೌಜನ್ಯ.
ಬೆಂಗಳೂರು.
ಅವ್ರು ಮಲಗ್ತಿ ಜಾಗ ಹಳೆಯ ಕಾಲದ ಬಿಲ್ಡಿಂಗಲ್ಲೇ.
ಎಷ್ಟು ಹೊಸ ಬಿಲ್ಡಿಂಗ್.
ಇದು ಎಷ್ಟು ಅದು ಬೀಗ ಹಾಕ್ಬಿಟ್ಟಿರ್ತಾರೆ, ಬಂದವರಿಗೆ ತೆಗೆದು ಕ್ಲೀನ್ ಮಾಡಿಬಿಟ್ಟು ಎಲ್ಲ ಅಲ್ಲೊಬ್ಬ ಸರ್ವೆಂಟ್ ಇಟ್ಟಿರ್ತಾರೆ. ಅದು ಆಮೇಲೆ ಅವ್ರು ಹೇಳಿದ್ರು, ಅವ್ರದ್ದೊಂದು ಐಲ್ಯಾಂಡಲ್ಲೆಲ್ಲೋ ಒಂದು ಮನೆಯೋ ಏನೋ ಇದೆ, ನೀವೆಲ್ಲರೂ ಬಂದರೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರೆ ನಮಗೆ ಬಿಡುವಾಗಲಿಲ್ಲ. ಇನ್ನು ಅಲ್ಲಿ ಫಿಶ್ ಎಲ್ಲ ಬಂದು ಏನು ಮಾತಾಡ್ತಾವ ಅಂತ ನನಗೆ.
ನೋಡದೆ ಐಶ್ವರಣ್ಣ, ನನ್ನ ಮಗಳು ಪ್ಯಾಟಿನಲ್ಲಿ ಓದಿದ್ರು ಇನ್ನೂ ಅವಳಿಗೆ ಈ ತೋಟ ಮನೆ ಮೇಲೆ ಆಸೆ.
ಇದು ಯಾಕೆ ಹೇಳಿದೆ ಅಂದರೆ, ಇಂಥವು ಎಲ್ಲೆಲ್ಲೋ ಮನೆಗಳಿದ್ದಾವೆ ಸರ್. ಪಾಟೀಲ್ ಅಂತ ನಾಟಕಕ್ಕೆ ಸಂಬಂಧಪಟ್ಟವರು ಅರ್ಧ ಎಕರೆ ಕಾಡ್ ಥರ ಹಂಗೆ ಇಟ್ಕೊಂಡು ಮಧ್ಯೆ ಒಂದು ಮನೆ ಕಟ್ಸ್ಕೊಂಡ್ಬಿಟ್ಟವ್ರೆ. ಈ ಕಾಡು ಪಾಪ, ಬೆಕ್ಕುಗಳು, ನಾಯಿಗಳಲ್ಲಿ ಎರಡು ಪಂಗ. ಅದು ಅವ್ರ ಮನೆ ಹಿಂಭಾಗದ ನಾಯಿಗಳೇ ಬೇರೆ, ಇದ್ರ ಬೇರೆ. ಕೋತಿಗಳು ಹಂಗೇನೆ, ಆ ಮರಗಳದ್ದು ಕೋತಿಗಳು ಇಲ್ಲಿ ಬರೋಂಗಿಲ್ಲ, ಜಗಳ ಎಲ್ಲ ಆಗ್ತಂತೆ. ಆ ಥರ ಸಾಕ್ಬಿಟ್ಟಿದ್ರು. ಕಿಟಕಿ ಬಾಗಿಲಲ್ಲೆಲ್ಲ ಬಂದು ಊಟ ತಿಂದು ನಮಗೆ ಭಯ ಹಾಕ್ಬಿಟ್ಟು ಇಲ್ಲೆಲ್ಲ ಬಂದು ಕುಂತ್ಕೊಂಡ್ಬಿಡವು. ಪರಿಸ್ಥಿತಿಲ್ಲ. ಆ ಥರದೊಬ್ಬರು ವ್ಯಕ್ತಿ ನೋಡಿದ್ದೆ ನಾನು. ಈಗೇನಾಗಿದ್ದಾರೆ ಗೊತ್ತಿಲ್ಲ, ಮೈಸೂರಿನಲ್ಲಿದೆ. ಇಲ್ಲಿ ನಾವು ಯೋಚನೆ ಮಾಡ್ಬೇಕಂದ್ರೆ, ನಾವು ಬುದ್ಧಿವಂತರು, ಚಿಂತನೆ ಮಾಡ್ತಕ್ಕಂಥವ್ರು, ಎಲ್ಲವೂ ಇರೋರು, ಎಷ್ಟು ನಮ್ಮಲ್ಲಿ ದ್ವಂದ್ವ ಇದೆ, ಇದು ಒಂಥರ ಸಿಟ್ಟಿದೆ, ದುಮಾನ ಇದೆ, ಆಮೇಲೆ ಇನ್ನೊಂದು ಸ್ನೇಹ ಇಲ್ಲದೆ ಇರ್ತಕ್ಕಂಥದ್ದು, ದ್ವೇಷ, ಅವು ಏನೂ ಇಲ್ಲ. ಪ್ರೀತಿಸ್ಬಿಟ್ರು ಅಂದ್ರೆ ಅವೆಲ್ಲ, ಆಮೇಲೆ ಅವು ಒಂದಕ್ಕೊಂದು ಜಗಳನೂ ಇಲ್ಲ ಸರ್. ಅದು ನನಗೆ ಖುಷಿ ಕೊಟ್ಟು.
ಎಲ್ಲೋ ಒಂದು ಸಂದರ್ಶನ ಕೇಳಿದ್ದೆ, ಒಂದು ಕಾಲದಲ್ಲಿ ರಾಜ ಮಹಾರಾಜರಿಗೆ ಆ ಗೌರವ ಇತ್ತು, ನಂತರ ಗೌರವದ ಕಲಾವಿದರಿಗೆ ಅಂತ.
ಕಲಾವಿದರಿಗೆ ಒಂದು ಹೇಳ್ತೀನಿ ಸರ್, ಸ್ಪೋರ್ಟ್ಸ್ ಮೆನ್ದು ಒಂಥರದಲ್ಲಿ ರಿಚ್ ಲೆವೆಲಲ್ಲಿ ಹೊರಟೋಗುತ್ತದು ಪಾಪ್ಯುಲಾರಿಟಿ ಇದೆಲ್ಲ. ರಾಜಕಾರಣಿಗಳದ್ದು ಬಿಡಿ, ಅನಿವಾರ್ಯವಾಗಿ ಪಾಪ್ಯುಲಾರಿಟಿ ಸಿಗ್ತದೆ ಅವ್ರಿಗೆ, ಯಾವ್ಯಾವುದೋ ವ್ಯವಸ್ಥೆ ಇರುತ್ತೆ. ಅದೆಲ್ಲ ಏನೂ ಇಲ್ಲದೆ, ಆಮೇಲೆ ಏನನ್ನೂ ಕಲಾವಿದನಿಂದ ಎಕ್ಸ್ಪೆಕ್ಟ್ ಮಾಡದೆ ವಿಶ್ವಾಸ, ಪ್ರೀತಿನ ಮತ್ತು ಅಭಿಮಾನವನ್ನು ಇಟ್ಕೊಳ್ತಕ್ಕಂಥದ್ದನ್ನ ಎಕ್ಸ್ಪೆಕ್ಟ್ ಮಾಡಿಕೊಂಡ್ರು ಜಾತ್ಯತೀತವಾಗಿ ಲಿಂಗಭೇದ ಮರೆತು ಪ್ರೀತಿಸ್ತಾರೆ ಸರ್. ಇದು ನಮ್ಮ ದೊಡ್ಡ ಸೌಭಾಗ್ಯ, ಅದನ್ನು ನಾವು ಹಾಳು ಮಾಡ್ಕೋಬಾರ್ದು. ಆಮೇಲೆ ನಾವು ಅವ್ರ ಥರನೇ ಹೊರಟೋಗ್ತೀವಿ, ಅವರು ನಮ್ಮ ಥರನೇ ಹೊರಟೋಗ್ತಾರೆ. ಉಳಿಸೋದೇನು ಅಂತ ಅಂದಾಗ ಇದೆ ಸರ್,
ಈ ಒಳ್ಳೆ ನೆನಪುಗಳೇ.
ನೆನಪುಗಳು, ಘಟನೆಗಳು, ಪ್ರೀತಿಸಿದ್ದು, ಸಹಾಯ ಮಾಡಿದ್ದು, ಆಮೇಲೆ ಒಳ್ಳೆನಪ್ಪ ಅಂತ ಅನ್ಸ್ಕೊಳ್ಳೋದಿದೆಯಲ್ಲ, ಅದೇ ಒಂದು ದೊಡ್ಡದು. ಆಮೇಲೆ ಇದರೊಳಗಡೆ ಕಕ್ಕಲತನ ಏನಕ್ಕೆ ಬೇಕಾಗಿದೆ ನಿಮಗೆ? ನಮ್ಮನೆಯವ್ರಿಗೂ ಅದೇ ಹೇಳೋದು, ನಾವೆಲ್ಲನೂ ಹೋಗ್ತೀವಲ್ಲ, ನನ್ನನ್ನು ಪ್ರೀತಿಸ್ತಾರೆ ಅಂದರೆ ನಿಮ್ಮನ್ನು ಪ್ರೀತಿಸ್ತಾರೆ ಅಂತಲೇ ಅರ್ಥ. ಇಡೀ ಕುಟುಂಬನ ಪ್ರೀತಿಸ್, ನನ್ಗೆ ಏನು ತೊಂದರೆ ಆದರೂ ಕೂಡ ಕಾಳಜಿ ವಹಿಸ್ತಾರೆ ಅವರು. ಏ ಪಾಪ ಅವ್ರಿಗೇನು ಹಿಂಗಾಯ್ತಂತೆ ಹಿಂಗಾಯ್ತಂತೆ, ಯಾಕೆ ಬರ್ತಾರೆ ಜನ ನೋಡೋಕ್ಕೆ? ಗಾಯಲೆ ಬಿದ್ದಾಗ ನೋಡೋಕ್ಕೆ, ಇನ್ನೇನೋ ತೊಂದರೆ ಆದಾಗ ನೋಡೋಕ್ಕೆ. ಆಮೇಲೆ ನಮ್ಮ ಬಗ್ಗೆ ಯಾಕೆ ಮಾತಾಡಬೇಕಾಗಿದೆ? ಅವರಲ್ಲಿ ಅದೆಲ್ಲ ಇಲ್ಲದೆ ಇದ್ದಿದ್ದಕ್ಕೋ ಮತ್ತೊಂದಕ್ಕೋ ನಮ್ಮನ್ನು ಕಾಣಕ್ಕೆ ಶುರು ಮಾಡ್ತಾರೆ ಅವ್ರನ್ನ. ಹಾಗಾಗಿ ನಾನು ಎಚ್ಚರಿಕೆ ವಹಿಸ್ಬೇಕಾಗಿದೆ.
ಕಾಂಚನ
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.